ಗಡಿ ವಿವಾದ ಮುಗಿದ ವಿಷಯ. ಮಹಾಜನ್ ವರದಿ ಒಪ್ಪಿದ ಬಳಿಕ ವಿವಾದವೇಕೆ? ಒಂದು ಮಹಾಜನ್ ವರದಿ ಒಪ್ಪಿ ಅಥವಾ ಯಥಾಸ್ಥಿತಿಯನ್ನ ಇಡಿ. ಕರ್ನಾಟಕ ಈಗ ಸುವರ್ಣ ಮಹೋತ್ಸವ ಆಚರಿಸುತ್ತಿದ್ದು, ಈ ವೇಳೆ ಮತ್ತೆ ಗಡಿ ವಿವಾದ ತೆಗೆಯುವವರಿಗೆ ಸದ್ಬುದ್ಧಿ ಬರಲಿ ಎಂದು ಗಡಿ ಉಸ್ತುವಾರಿ ಮತ್ತು ಕಾನೂನು ಸಚಿವ HK Patil ಹೇಳಿದರು. Belagavi ಎಸ್ಜಿ ಬಾಳೆಕುಂದ್ರಿ ತಾಂತ್ರಿಕ ಮಹಾವಿದ್ಯಾಲಯದ ಶಿವಕುಮಾರ್ ಸಂಬರ್ಗಿಮಠ್ ಸಭಾಗೃಹದಲ್ಲಿ ಇಂದು ಧಾರವಾಡದ Karnataka Vidyavardhaka Sangha ಮತ್ತು ಬೆಂಗಳೂರಿನ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರ ಹಾಗೂ ನಾಗನೂರು ರುದ್ರಾಕ್ಷಿ ಮಠದ ಸಹಯೋಗದಲ್ಲಿ ಗಡಿನಾಡಿನಲ್ಲಿ ಕನ್ನಡ ಜಾಗೃತಿ ಮತ್ತು ಸಾಂಸ್ಕೃತಿಕ ಸಂಭ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಗದಗ್ ಡಂಬಳದ ಶ್ರೀ ತೋಂಟದ ಜಗದ್ಗುರು ಡಾಕ್ಟರ್ ಸಿದ್ದರಾಮ ಮಹಾಸ್ವಾಮೀಜಿಗಳು ಸಾನ್ನಿಧ್ಯದಲ್ಲಿ ನಡೆದ ಸಮಾರಂಭವನ್ನು ಕಾನೂನು ಮತ್ತು ಸಂಸದೀಯ ಸಚಿವ HK Patil ಅವರು ಉದ್ಘಾಟಿಸಿ ಮಾತನಾಡಿದರು. ರಾಜ್ಯೋತ್ಸವ ಇದು ಕರ್ನಾಟಕದಲ್ಲಿರುವ ಪ್ರತಿ ಪ್ರಜೆಯ ವೈಭವದ ಉತ್ಸವವಾಗಿದೆ. ಯಾವುದೇ ಭಾಷಿಕರಾಗಿರಲಿ ಅಥವಾ ಕರ್ನಾಟಕದ ಪ್ರಜೆಯಾಗಿದ್ರೆ ಅವರನ್ನ ವೈಭವದಿಂದ ಆಚರಿಸಬೇಕು. ಇದು ಕನ್ನಡ ಭಾಷೆಯ ಉತ್ಸವವಲ್ಲ, ಕರ್ನಾಟಕದ ಉತ್ಸವ. ಆದ್ದರಿಂದ ಎಲ್ಲ ಭಾಷಿಕರು ಅತ್ಯಂತ ಅಭಿಮಾನದಿಂದ, ಸಂತೋಷದಿಂದ ಇದರಲ್ಲಿ ಪಾಲ್ಗೊಳ್ಳುವುದು ಪ್ರತಿಯೊಬ್ಬರ ಕರ್ತವ್ಯ. ಮಹಾರಾಷ್ಟ್ರ, ತೆಲಂಗಾಣ, ತಮಿಳು, ಕೇರಳಗಳಲ್ಲಿಯೂ ರಾಜ್ಯೋತ್ಸವವಾಗುತ್ತೆ. ಅಲ್ಲಿ ಕನ್ನಡಿಗರು ತಕರಾರು ತೆಗೆಯಲ್ಲ. ಗಡಿ ವಿವಾದ ಬಗ್ಗೆ ವಿಚಾರಗಳನ್ನು ವ್ಯಕ್ತಪಡಿಸಲು ಅದಕ್ಕೆ ಆದ ವೇದಿಕೆಗಳಿವೆ. ಕರ್ನಾಟಕದಲ್ಲಿ ಗಡಿ ವಿವಾದ ಮುಗಿದ ವಿಷಯ. ಮಹಾಜನ ವರದಿ ಒಪ್ಪಿದ ಬಳಿಕ ವಿವಾದವೇಕೆ? ಒಂದು ಮಹಾಜನ ವರದಿ ಒಪ್ಪಿ ಅಥವಾ ಯಥಾಸ್ಥಿತಿಯನ್ನ ಇಡಿ. ಕರ್ನಾಟಕ ಈಗ ಸುವರ್ಣ ಮಹೋತ್ಸವ ಆಚರಿಸುತ್ತಿದ್ದು, ಈ ವೇಳೆ ಮತ್ತೆ ಗಡಿ ವಿವಾದ ತೆಗೆಯುವವರಿಗೆ ಸದ್ಬುದ್ಧಿ ಬರಲಿ ಎಂದರು.
ದಯಮಾಡಿ ಎಲ್ಲ ಭಾಷೆಯವರು ಈ ರಾಜ್ಯೋತ್ಸವವನ್ನು ಆಚರಣೆ ಮಾಡಬೇಕು. ಮಹಾರಾಷ್ಟ್ರದಲ್ಲಿ ಮಹಾರಾಷ್ಟ್ರ ಉತ್ಸವ ಆಗುತ್ತೆ, ನಾವು ಕನ್ನಡಿಗರೇನಾದರೂ ಅಪಸ್ವರ ತೆಗಿತೀವಿ. ತೆಲಂಗಾಣದಲ್ಲಿ ತೆಲಂಗಾಣ ಉತ್ಸವ ಆಗುತ್ತೆ, ನಾವು ಕನ್ನಡಿಗರೇನಾದರೂ ಅಪಸ್ವರ ತೆಗಿತೀವಿ. ತಮಿಳುನಾಡಿನಲ್ಲಿ ಅಪಸ್ವರ ತೆಗಿತೀವಿ. ಕೇರಳದಲ್ಲಿ ಉತ್ಸವ ಮಾಡ್ತಾರೆ ರಾಜ್ಯೋತ್ಸವ ಉತ್ಸವವನ್ನು, ನಾವು ಅಪಸ್ವರ ತೆಗಿತೀವಿ. ಕನ್ನಡದ ಜನರ ಔದಾರ್ಯ ಏನಿದೆ ಅಥವಾ ನಾವು ಆ ರಾಜ್ಯದಲ್ಲಿದ್ದೇವೆ ಅನ್ನೋದಕ್ಕೆ ವಿಶೇಷವಾದ ಅಭಿಮಾನ ಅಭಿವ್ಯಕ್ತಗೊಳಿಸುವಂತಹ ಮನೋಭಾವ ಔದಾರ್ಯ ಏನಿದೆ, ಇದು ನಿಜವಾಗಿಯೂ ಎಲ್ಲರಲ್ಲೂ ಬರಬೇಕು. ಎಸ್, ಗಡಿ ವಿಚಾರವಾಗಿ ವ್ಯತ್ಯಾಸಗಳಿದ್ರೆ ಅದಕ್ಕಾಗಿ ವೇದಿಕೆಗಳಿದ್ದಾವೆ. ಇದು ನಾವು ಫೆಡರಲ್ ವ್ಯವಸ್ಥೆಯಲ್ಲಿದ್ದೇವೆ. ಈ ಫೆಡರಲ್ ವ್ಯವಸ್ಥೆಯೊಳಗೆ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಈಗಾಗಲೇ ಯಾವುದೇ ಸರ್ಕಾರಗಳಿರಲಿ, ಕರ್ನಾಟಕ ಒಕ್ಕೊರಲಿಂದ ಹೇಳಿದೆ, ಗಡಿ ವಿಚಾರವಾಗಿ ನಮ್ಮಲ್ಲಿ ವಿವಾದವೇ ಇಲ್ಲ. ಯಾರ ವಿವಾದ ಐತಿ ಅಂತೇಳಿ ತಮ್ಮ ತಲೆಯಾಗಿ ತಿಳ್ಕೊಂಡು ಏನಾರು ಹೇಳ್ತಿದ್ರೆ ಅವರಿಗೆ ನಾವು ಒಂದು ಸ್ಪಷ್ಟವಾದ ಉತ್ತರ ಕೊಟ್ಟಿದ್ದೇವೆ.
ಅದನ್ನು ಜಗದೀಶ್ ಶೆಟ್ಟರು ಕೊಟ್ರ, ನಾನು ಕೊಟ್ಟಿದ್ದೀನಿ, ಸಿದ್ದರಾಮಯ್ಯವರು ಕೊಟ್ಟಾರ, ಎಸ್.ಎಂ. ಕೃಷ್ಣ ಅವರು ಕೊಟ್ಟಿದ್ರು, ವೀರೇಂದ್ರ ಪಾಟೀಲರು ಕೊಟ್ಟಿದ್ರು, ಬಂಗಾರಪ್ಪನವರು ಕೊಟ್ಟಿದ್ರು, ಯಡಿಯೂರಪ್ಪನವರು ಕೊಟ್ಟಿದ್ರು. ಕರ್ನಾಟಕಕ್ಕೆ ಗಡಿ ವಿವಾದ ಮುಗಿದ ವಿಷಯ. ಒಂದು ವೇಳೆ ಗಡಿ ವಿವಾದ ಅಂತ ಯಾರು ಬಂದ್ರೆ ನೋಡಿ, ಈಗಾಗಲೇ ನಾವು ನಮ್ಮ ಔದಾರ್ಯ ತೋರಿ ಮಹಾಜನ್ ವರದಿಯನ್ನ ನೇಮಣಿಕೆ ಮಾಡಿದಾಗ ಮೌನವಾಗಿ ಸ್ವಾಗತಿಸಿದವರು ನಾವು. ಅವತ್ತು ಎಲ್ಲ ರಾಜ್ಯಗಳು, ಆಸಕ್ತ ರಾಜ್ಯಗಳು ಹೇಳಿದವು, ಮಹಾಜನ ವರದಿ ಏನು ಹೇಳ್ತದ ಅದು ಅಂತಿಮವಾಗಿ ಇರ್ತಕ್ಕದ್ದು, ಎಲ್ಲರೂ ಒಪ್ಪಬೇಕಾಗಿರ್ತಕ್ಕಂಥದ್ದು. ಮಹಾಜನ ವರದಿ ಕೊಟ್ಟರು, ಅದನ್ನು ಒಪ್ಪಿಕೊಂಡ್ರು, ರಾಜ್ಯ ಸರ್ಕಾರ ಒಪ್ತು, ಕೇಂದ್ರ ಸರ್ಕಾರ ಒಪ್ತು, ಪಾರ್ಲಿಮೆಂಟ್ನಲ್ಲಿ ಅದರ ಬಗ್ಗೆ ಚರ್ಚೆ ಆಗಿ ಒಪ್ಪಿಗೆ ಆಯಿತು. ಅದಾದ್ಮೇಲೆ ಮತ್ತೇನು ವಿವಾದ? ಇಲ್ಲ ಮಹಾಜನ ವರದಿ ಒಪ್ಪರಿ, ಇಲ್ಲ ಯಥಾಸ್ಥಿತಿ. ಇದು ನಮ್ಮ ರಾಜ್ಯದ ನಿಲುವು. ಈ ನಿಲುವನ್ನು ನಾವು ಬದಲಾಯಿಸಿಲ್ಲ. ಆದರೆ ಈ ನಿಲುವು ಸ್ಪಷ್ಟವಾದ ನಿಲುವು ತೆಗೆದುಕೊಂಡು ಈಗಾಗಲೇ ರಜತ ಮಹೋತ್ಸವಗಳು, ಸುವರ್ಣ ಮಹೋತ್ಸವಗಳು ಸಮೀಪ ಬಂದಿರುವಂಥ ಈ ಸಂದರ್ಭದೊಳಗೆ ಮತ್ತೆ ಈ ವಿವಾದವನ್ನು ಸಣ್ಣ ರಾಜಕಾರಣಕ್ಕಾಗಿ ಯಾರಾದರೂ ತೆಗೀತಿದ್ರೆ ಅವರಿಗೆ ಸದ್ಬುದ್ಧಿ ಬರಲಿ ಹಾಗೆ ಅಂತ ಹೇಳಿ ನಾನು ಈ ಸಂದರ್ಭದೊಳಗೆ ಅಪೇಕ್ಷೆ ಮಾಡ್ತೀನಿ.
ವೇದಿಕೆ ಮೇಲೆ ಸಂಸದರಾದ ಜಗದೀಶ್ ಶೆಟ್ಟರ್, ಉತ್ತರ ಶಾಸಕರಾದ ಆಸಿಫ್ ಸೇಠ್, ಡಾಕ್ಟರ್ ಸರಜು ಕಾಟ್ಕರ್, ಸೋಮಣ್ಣ ಬೇವಿನಮರದ್, ಕೆಎಚ್ ಬಿಚ್ಚನ್ನೂರು ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು. ಪ್ರಕಾಶ್ ಮತ್ತಿಹಳ್ಳಿ, ಶಂಕರ್ ಹಲಗತ್ತಿ ಇನ್ನುಳಿದವರು ಕಾರ್ಯಕ್ರಮದ ಯಶಸ್ವಿಗೆ ಶ್ರಮಿಸಿದರು. Sankalp Shinde, KNN Kannada News, Belagavi.